ಹಾಯ್ ಫ್ರೆಂಡ್ಸ್, ನಮಸ್ತೆ. ಗೃಹಲಕ್ಷ್ಮಿ ಹಣದಲ್ಲಿ ದೊಡ್ಡ ಬದಲಾವಣೆಯನ್ನು ನೀವು ನೋಡ್ಬೋದು. ಓಕೆ, ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನು ಗುಡ್ ನ್ಯೂಸ್ ಅಂತ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಇನ್ನು ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಗ್ಯಾರಂಟಿ ಯೋಜನೆಗಳನ್ನು ತಂದಿದ್ದಾರೋ ಕಾಂಗ್ರೆಸ್ ಗ್ಯಾರಂಟಿಗಳು, ಸೊ ಆ ಕಾಂಗ್ರೆಸ್ ಗ್ಯಾರಂಟಿಗಳಿಂದ ನಮ್ಮ ಕಾಂಗ್ರೆಸ್ ಸರ್ಕಾರ ತುಂಬ ಫೇಮಸ್ ಆಗಿದೆ ಅಂತಲೇ ಹೇಳ್ಬೋದು. ನಿಮಗೆ ಗೊತ್ತಿರೋಂಗೆ ಗೃಹಲಕ್ಷ್ಮಿ ಯೋಜನೆ ಅಂತೂ ಅದಂತೂ ತುಂಬ ಓಕೆ ಫೇಮಸ್ ಆಗಿರ್ತಕ್ಕಂತಹ ಯೋಜನೆ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿ ಅಂದರೆ ಇನ್ನು ಹತ್ತು ವರ್ಷ ಬಿಟ್ಟು ಕೇಳಿದರೂ ಕೂಡ ಈ ಲಕ್ಷ್ಮಿ ಯೋಜನೆ ಬಗ್ಗೆ ಎಲ್ಲರೂ ಕೂಡ ಹೇಳ್ತಾರೆ, ಅಷ್ಟು ಸಕ್ಸಸ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಇವರ ಕಾಂಗ್ರೆಸ್ ಯೋಜನೆಗಳು ಗೃಹ ಜ್ಯೋತಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಯುವ ನಿಧಿ ಯೋಜನೆ ಇರ್ಬೋದು, ಪ್ರತಿಯೊಂದು ಕೂಡ ತನ್ನ ಸಕ್ಸಸ್ಸನ್ನು ಕಂಡಿದೆ ಅಂತಲೇ ಹೇಳ್ಬೋದು. ಹೌದು, ಗುಡ್ ನ್ಯೂಸ್ ಅನ್ನೋದಾದರೆ ಏನು ಗುಡ್ ನ್ಯೂಸ್ ಅಂತ ಕೇಳ್ತಿದ್ರೆ, ಈ ಸತಿ ಬಜೆಟ್ ಮಂಡನೆಯಲ್ಲಿ ಗೃಹ ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಎರಡು ಸಾವಿರದ ಬದಲು ಮೂರು ಸಾವಿರನ ಹಾಕಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡ್ತಾ ಇದ್ದಾರಂತೆ. ಸೊ ಹಾಗಾಗಿ ಎಲ್ಲ ಎಲ್ಲ ಕಡೆ ಚರ್ಚೆ ಮಾಡ್ತಾ ಇದ್ದಾರೆ, ಎರಡು ಸಾವಿರದ ಬದಲು ಗೃಹಲಕ್ಷ್ಮಿಯರಿಗೆ ಮೂರು ಸಾವಿರನ ಹಾಕಬೇಕು. ಈಗ ಹಾಕ್ತಕ್ಕಂಥ ಅಮೌಂಟ್ ಏನಿದೆ ಅದನ್ನು ಬಜೆಟ್ ಮಂಡನೆ ಆಗೋದ್ರೊಳಗೆ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಓಕೆ, ಯಾವಾಗ ಜಮಾ ಆಗುತ್ತೆ ಅನ್ನೋದಾದರೆ ಅದಕ್ಕೂ ಕೂಡ ಯಾವುದೇ ರೀತಿಯ ಇವತ್ತೇ ಜಮಾ ಆಗುತ್ತೆ ಅಂತ ಹೇಳಿ ಎಲ್ಲೂ ಕೂಡ ಈವನ್ ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ಸಿದ್ದರಾಮಯ್ಯ ಸರ್ ಇರ್ಬೋದು, ಎಲ್ಲೂ ಕೂಡ ಇವತ್ತೇ ಜಮಾ ಆಗುತ್ತೆ ಅಂತ ಹೇಳಿ ಎಲ್ಲೂ ಕೂಡ ಹೇಳ್ತಾ ಇಲ್ಲ. ಬಟ್ ಜಮಾ ಆಗುತ್ತೆ, ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತಲೇ ಹೇಳ್ತಾ ಇದ್ದಾರೆ. ಇನ್ನು ಮೂರು ತಿಂಗಳದ್ದು ಕೊಡಬೇಕು ನಿಮಗೆ, ಓಕೆನಾ? ಓಕೆ, ಮೂರು ತಿಂಗಳದ್ದು ನಿಮಗೆ ಗೃಹಲಕ್ಷ್ಮಿ ಹಣವನ್ನು ಕೊಡಬೇಕಾಗಿರುತ್ತೆ. ಸೊ ಆ ಮೂರು ತಿಂಗಳದ್ದು ಗೃಹಲಕ್ಷ್ಮಿ ಹಣ ನಿಮ್ಮ ಖಾತೆಗೆ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು, ಓಕೆನಾ? ನಿಮ್ಮ ಖಾತೆಗೆ ಬಂದು ತಲುಪುತ್ತೆ. ಇವಾಗೆಲ್ಲ ಹೇಳ್ತಾ ಇದ್ದಾರೆ ತಾಲೂಕು ಆಫೀಸ್ ಇರುತ್ತಲ್ಲ, ಅಲ್ಲಿ ಹೋಗಿ ನೀವು ಗೃಹಲಕ್ಷ್ಮಿ ಹಣವನ್ನು ತಗೋಬೇಕು ಅಂತ ಕೆಲವೊಂದು ಮಾಹಿತಿಗಳು ಕೂಡ ಹೇಳ್ತಾ ಇದ್ದಾರೆ. ಬಟ್ ಅಲ್ಲಿ ಹೋಗಿ ನೀವು ಗೃಹಲಕ್ಷ್ಮಿ ಹಣವನ್ನು ತಗೊಳೋದೇನು ಬೇಡ, ಓಕೆನಾ? ಅಲ್ಲೇನಾದರೂ ನೀವು ತಾಲೂಕು ಆಫೀಸಿಗೆ ಏನಾದರೂ ಗೃಹಲಕ್ಷ್ಮಿ ಹಣವನ್ನು ಕೊಟ್ಟರೆ, ಈ ಸರ್ಕಾರದವರು ಕೊಟ್ಟರೆ ನೀವು ಅಲ್ಲೇ ಫ ಐನೂರು ರೂಪಾಯಿ ಲಂಚವನ್ನೇ ಕೊಡಬೇಕಾಗಿರುತ್ತೆ. ಆ ರೀತಿಯ ಡಿಮೆರಿಟನ್ನು ಅಂದರೆ ಪ್ರಾಬ್ಲಮ್ನ ನೀವು ಫೇಸ್ ಮಾಡಬೇಕಾಗಿರುತ್ತೆ. ಎಷ್ಟು ಮೆರಿಟ್ ಇರುತ್ತೋ ಅವ್ರಿಗೆ ಅಷ್ಟೇ ಡಿಮೆರಿಟ್ ಇರುತ್ತೆ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಕೇಳಿದರೆ ಅವ್ರು ಏನು ಹೇಳ್ತಿದ್ದಾರೆ, ನಾವು ತಾಲೂಕು ಆಫೀಸಿಗೆ ಕಳಿಸಿದ್ದೀವಿ ಅಂತಲೇ ಹೇಳ್ತಾ ಇದ್ದಾರೆ ಗೃಹಲಕ್ಷ್ಮಿ ಹಣವನ್ನು. ಸೊ ಎಷ್ಟು ನಿಜನ ಎಷ್ಟು ಸುಳ್ಳು ಕಾದು ನೋಡಬೇಕಾಗಿದೆ. ಇನ್ನು ಮೂರು ತಿಂಗಳ ಹಣ ನಿಮಗೆ ಖಂಡಿತವಾಗಿಯೂ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಬಜೆಟ್ ಮಂಡನೆಯಲ್ಲಿ ಏನಾಗುತ್ತೆ, ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್ ಕೊಡುತ್ತಾ ಕಾಂಗ್ರೆಸ್ ಸರ್ಕಾರ? ಓಕೆ, ಎರಡು ಸಾವಿರದಿಂದ ನಿಮ್ಮನ್ನು ಮೂರು ಸಾವಿರಕ್ಕೆ ಜಂಪ್ ಮಾಡುತ್ತಾ ಹಣವನ್ನು ಕಾಂಗ್ರೆಸ್ ಸರ್ಕಾರ? ಅದನ್ನು ಕೂಡ ಕಾದು ನೋಡಬೇಕಾಗಿದೆ. ಮಹಿಳೆಯರಿಗೆ ಯಾವ ರೀತಿ ಹೆಲ್ಪ್ ಮಾಡುತ್ತೆ, ಯಾವ ಯೋಜನೆಗಳಿಗೆ ಯಾ ಇನ್ನೂ ಏನಾದರೂ ಯೋಜನೆಗಳನ್ನ ತರ್ಬೋದಾ? ಸೊ ಎಲ್ಲ ರಾಜ್ಯಗಳು ಕೂಡ ಗೃಹಲಕ್ಷ್ಮಿ ಯೋಜನೆ ಯಶಸ್ವಿ ಆಗಿರೋದಕ್ಕೆ ಎಲ್ಲ ರಾಜ್ಯಗಳು ಕೂಡ ಏನು ಮಾಡ್ತಾ ಇದ್ದಾವೆ ಅಂದರೆ, ನಾವು ಕೂಡ ಗೃಹಲಕ್ಷ್ಮಿ ಯೋಜನೆಯ ಯಾವ ರೀತಿ ಸ್ಕೀಮನ್ನು ತಂದಿದ್ದಾರೋ ಅದೇ ರೀತಿ ಸ್ಕೀಮನ್ನು ಅಳವಡಿಸ್ತಾ ಇದ್ದಾರೆ ಎಲ್ಲ ರಾಜ್ಯಗಳು ಅಂತಲೇ ಹೇಳ್ಬೋದು. ಸೊ ಇನ್ನು ಬಜೆಟ್ ಮಂಡನೆಯಲ್ಲಿ ನಾವು ನೋಡೋದಾದರೆ, ಸೊ ಒಂದು ನಿಮಗೆ ಎಲ್ರಿಗೂ ಕೂಡ ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್ ಸಿಗುತ್ತೆ ಅಂತಲೇ ಹೇಳ್ಬೋದು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಗೃಹಲಕ್ಷ್ಮಿ ಹಣ ಎಲ್ಲೂ ಹೋಗಲ್ಲ, ನಿಮ್ಮ ಖಾತೆಗೆ ಬಂದು ಜಮಾ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching, bye, take care.